ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಇವತ್ತು ನಾವು ವಟ ಸಾವಿತ್ರಿ ವ್ರತದ ಮಹಿಮೆ ಮತ್ತು ಪೂಜೆಯ ಮಹತ್ವ ಎನ್ನುವಂಥದ್ದನ್ನು ತಿಳ್ಕೊಳ್ತಾ ಹೋಗೋಣ. ದೇವತೆಗಳನ್ನು ಧ್ಯಾನ, ಸ್ತೋತ್ರ, ಜಪ, ಅರ್ಚನೆ ಮತ್ತು ವ್ರತದ ರೂಪದಲ್ಲಿ ಆಚರಣೆ ಎನ್ನುವಂಥದ್ದನ್ನು ಮಾಡಬೇಕು ಅಂತೇಳಿ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಅದೇ ರೀತಿ ವ್ರತಗಳಲ್ಲಿ ಅನೇಕ ವ್ರತಗಳಿವೆ. ಅವುಗಳಲ್ಲಿ ವಟ ಸಾವಿತ್ರಿ ವ್ರತ ಎನ್ನುವಂಥದ್ದು ಕೂಡ ಒಂದಾಗಿದೆ. ಹಿಂದೂ ಪಂಚಾಂಗದ ಪ್ರಕಾರ ಪ್ರತಿ ವರ್ಷ ಜ್ಯೇಷ್ಠ ಮಾಸ ಪೌರ್ಣಮಿಯ ದಿನದಂದು ವಟ ಸಾವಿತ್ರಿ ವ್ರತವನ್ನು ಆಚರಿಸ್ತಾರೆ. ಇಷ್ಟು ಕೇಳಿದ ತಕ್ಷಣ ನಮ್ಮ ತಲೆಯಲ್ಲಿ ಹತ್ತು ಹಲವು ಪ್ರಶ್ನೆಗಳು ಹುಟ್ಕೊಳ್ತವೆ. ಅದು ಏನಂತ ಕೇಳಿದರೆ, ಈ ವ್ರತವನ್ನು ಹೇಗೆ ಆಚರಿಸಬೇಕು ಮತ್ತು ಅದರ ಮಹತ್ವ ಏನು, ಅಂತಹ ಎಲ್ಲ ಪ್ರಶ್ನೆಗಳು ಖಂಡಿತವಾಗಲೂ ಮೂಡ್ತವೆ. ಅಂತಹ ಎಲ್ಲ ಪ್ರಶ್ನೆಗಳಿಗೆ ಇಂದು ಶಾಸ್ತ್ರಸಮ್ಮತವಾದಂತಹ ಮಾಹಿತಿ ಎನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋಣ. ವಟವೃಕ್ಷವು ಶಿವನ ಸ್ವರೂಪವಾಗಿದೆ. ಮಹಿಳೆಯರು ಪತಿಯ ಆಯುಷ್ಯ ವೃದ್ಧಿಗಾಗಿ ಕೊನೆಯಲ್ಲಿ ಅಖಂಡ ಸೌಭಾಗ್ಯ, ಧನ ಧಾನ್ಯ, ಉತ್ತಮ ಆರೋಗ್ಯ ಮತ್ತು ಕುಲ ಎನ್ನುವಂಥದ್ದು ವೃದ್ಧಿಯಾಗಲೆಂದು ಸ್ತ್ರೀಯರು ಈ ವ್ರತವನ್ನು ಆಚರಣೆ ಎನ್ನುವಂಥದ್ದನ್ನು ಮಾಡ್ತಾರೆ. ಭರತ ಭೂಮಿಯಲ್ಲಿ ಪ್ರಸಿದ್ಧಿ ಹೊಂದಿರುವ ಪತಿವ್ರತೆಯರಲ್ಲಿ ಸಾವಿತ್ರಿಯೂ ಒಬ್ಬಳಾಗಿದ್ದಾಳೆ. ಹಾಗೆಯೇ ಅವಳನ್ನು ಅಖಂಡ ಸೌಭಾಗ್ಯದ ಪ್ರತೀಕವೆಂದು ಪರಿಗಣಿಸಲಾಗಿದೆ. ಸತ್ಯವಾನನು ಕಾಡಿನಲ್ಲಿ ಹೋಗುತ್ತಿದ್ದಾಗ ಆತನಿಗೆ ಉಷ್ಮಾಘಾತವಾಗಿ ನೆಲಕ್ಕೆ ಬೀಳ್ತಾನೆ. ಆಗ ದಾರಿಯಲ್ಲಿ ಹೋಗುವವರ ಸಲಹೆಯಂತೆ ಆತನನ್ನು ಸಾವಿತ್ರಿಯು ಈ ಮರದ ಕೆಳಗೆ ತಂದು ಮಲಗಿಸ್ತಾಳೆ. ಯಮಧರ್ಮನು ಸತ್ಯವಾನನ ಪ್ರಾಣಹರಣವನ್ನು ಮಾಡಿದ ನಂತರ ಸಾವಿತ್ರಿಯು ಸತ್ಯವಾನನನ್ನು ವಟ ಅಂದರೆ ಆಲದ ವೃಕ್ಷದ ಕೆಳಗೆ ಮಲಗಿಸಿ ಯಮಧರ್ಮನೊಂದಿಗೆ ಸತತವಾಗಿ ಎಪ್ಪತ್ತೆರಡು ಗಂಟೆಗಳ ಕಾಲ ಶಾಸ್ತ್ರ ಚರ್ಚೆಯನ್ನು ಮಾಡುತ್ತಾಳೆ. ಆಗ ಯಮಧರ್ಮ ಸಂತೋಷಗೊಂಡು ಸತ್ಯವಾನನಿಗೆ ಪುನರ್ಜನ್ಮವನ್ನು ನೀಡುತ್ತಾನೆ. ಆ ದಿನ ಜ್ಯೇಷ್ಠ ಮಾಸ ಪೌರ್ಣಮಿ ಇದ್ದ ಕಾರಣ ಅಂದಿನಿಂದ ಈ ವ್ರತವನ್ನು ಆಚರಿಸುವ ಪದ್ಧತಿ ಎನ್ನುವಂಥದ್ದು ಬೆಳೆದು ಬಂದಿದೆ. ಹೀಗೆ ನೋಡ್ತಾ ಹೋದರೆ ವಟವೃಕ್ಷದ ಬಗ್ಗೆ ಒಂದು ಐದಾರು ಮಹತ್ವದ ಕಾರಣಗಳು ಕೂಡ ಸಿಗ್ತಾ ಹೋಗ್ತವೆ ಆಚರಣೆ ಎನ್ನುವಂಥದ್ದು ಮಾಡಲಿಕ್ಕೆ. ಒಂದು, ಪ್ರಳಯವಾದರೂ ವಟವೃಕ್ಷವು ಇದ್ದೇ ಇರ್ತದೆ. ಎರಡು, ಬಾಲಮುಕುಂದನು ಪ್ರಳಯ ಕಾಲದಲ್ಲಿ ವಟದ ಎಲೆಯ ಮೇಲೆ ಮಲಗಿದ್ದನು. ಮೂರು, ಪ್ರಯಾಗದ ಅಕ್ಷಯ ಈ ವೃಕ್ಷದ ಕೆಳಗೆ ರಾಮ, ಲಕ್ಷ್ಮಣ ಮತ್ತು ಸೀತೆಯು ವಿಶ್ರಾಂತಿಯನ್ನು ಪಡೆದಿದ್ದರು. ನಾಲ್ಕು, ಈ ವೃಕ್ಷವು ಬ್ರಹ್ಮ, ವಿಷ್ಣು, ಮಹೇಶ್ವರ, ನರಸಿಂಹ, ನೀಲ ಮತ್ತು ಮಾಧವರ ನಿವಾಸ ಸ್ಥಾನವಾಗಿದೆ. ಐದು, ವಟ ಪವಿತ್ರ ಮತ್ತು ಯಜ್ಞಗಳಿಗೆ ಬಳಸುವ ಸಮಿತ್ತುಗಳಲ್ಲಿ ಈ ವೃಕ್ಷ ಸಮಿತ್ತು ಕೂಡ ಒಂದಾಗಿದೆ. ಆರು, ವಟದ ರಸದಲ್ಲಿ ಹತ್ತಿಯನ್ನು ಅರೆದು ಅದರ ಅಂಜನವನ್ನು ಕಣ್ಣಿನಲ್ಲಿ ಹಾಕಿದರೆ ಕಣ್ಣಿನ ಪೊರೆ ಎನ್ನುವಂಥದ್ದು ದೂರವಾಗ್ತದೆ. ಇಷ್ಟೆಲ್ಲ ಕಾರಣದಿಂದಾಗಿ ಈ ವಟ ಸಾವಿತ್ರಿ ವ್ರತ ಎನ್ನುವಂಥದ್ದು ಅತ್ಯಂತ ಮಹತ್ವ ಎನ್ನುವಂಥದ್ದನ್ನು ಪಡೆದುಕೊಂಡಿದೆ. ಸ್ನೇಹಿತರೆ, ಈ ವ್ರತದ ಆಚರಣೆ ಎನ್ನುವಂಥದ್ದನ್ನು ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಾವು ಕೊಟ್ಟಂಥ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮವರಿಗೂ ಮಾಹಿತಿಯನ್ನು ತಿಳಿಸ್ಬೇಕು ಅಂತಂದರೆ ಶೇರ್ ಮಾಡಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಎನ್ನುವಂಥದ್ದನ್ನು ನಿಮಗೆ ತಿಳಿಸ್ಕೊಳ್ಳೋಕ್ಕೆ ತಿಳಿಸಿಕೊಡೋದಕ್ಕೆ ಅನುಕೂಲ ಆಗತ್ತೆ ಮತ್ತು ನಾವು ಕೂಡ ನಿಮಗೆ ಮಾಹಿತಿ ಎನ್ನುವಂಥದ್ದನ್ನು ತಿಳಿಸಿಕೊಡೋದಕ್ಕೆ ಉತ್ಸುಕರಾಗ್ತೀವಿ. ಧನ್ಯವಾದ. ಮತ್ತೆ ಸಿಗ್ತೀವಿ.